ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ಗಣಿತ ಪ್ರಕಾಶ ಭಿನ್ನರಾಶಿಗಳು ಪಾಠದ ನಾಲ್ಕನೇ ವಿಡಿಯೋ, ಅಂದ್ರೆ ಪುಟ ಸಂಖ್ಯೆ 34ರಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಮುಂದಿನ ಮಿಶ್ರ ಭಿನ್ನರಾಶಿಗಳನ್ನ ಭಿನ್ನರಾಶಿಗಳ ರೂಪದಲ್ಲಿ ಬರೆಯಿರಿ. ನೋಡಿ, ಇಲ್ಲಿ ಏನಾಗಿದೆ ಅಂತಂದ್ರೆ ಇಲ್ಲೆಲ್ಲಿಯೂ ಕೂಡ ಸಮ ಮತ್ತು ವಿಷಮ ಭಿನ್ನರಾಶಿ ಅಂತಕ್ಕಂಥ ಪದವನ್ನು ಬಳಸಲ್ಲ, ಮಿಕ್ಸ್ಡ್ ಫ್ರಾಕ್ಷನ್ಸ್ ಅಂಡ್ ಫ್ರಾಕ್ಷನ್ಸ್ ಅಂತಾನೆ. ಅಂದ್ರೆ ಮಿಶ್ರ ಭಿನ್ನರಾಶಿಗಳು ಮತ್ತು ಭಿನ್ನರಾಶಿಗಳು ಅಂತೇಳಿ. ಈಗ ನಾವು ಈ ಮಿಶ್ರ ಭಿನ್ನರಾಶಿಗಳನ್ನ ಭಿನ್ನರಾಶಿಗಳ ರೂಪಕ್ಕೆ ನಾವು ಪರಿವರ್ತನೆಯನ್ನ ಮಾಡ್ತಾ ಹೋಗೋಣ. ಒಂದನೇ ಲೆಕ್ಕ 3.4 1, ಅದನ್ನ 3 + 4 1 ಅಂತೇಳಿ ಬರ್ಕಂತೀವಿ. ಈಗ ಇಲ್ಲಿ ತಾವು ಗಮನಿಸ್ತಾ ಇರಬಹುದು, ನಾವು ಪೂರ್ಣಾಂಕ ಮತ್ತು ಛೇದ, ಹೋಲ್ ನಂಬರ್ ಅಂಡ್ ಡಿನಾಮಿನೇಟರ್ ಇವೆರಡನ್ನೂ ಕೂಡ ನಾವೇನ್ ಮಾಡ್ಬೇಕು, ಮಲ್ಟಿಪ್ಲೈ ಮಾಡಬೇಕು. ಮಲ್ಟಿಪ್ಲೈ ಮಾಡಿ ಬಂದ ಗುಣಲಬ್ಧದ ಜೊತೆಗೆ ಅಂಶ ಏನಿದೆ ಅದನ್ನ ನಾವು ಆಡ್ ಮಾಡಬೇಕು. ಸೊ ಡಿವೈಡೆಡ್ ಬೈ ಛೇದದಲ್ಲಿ ಏನಿದೆ ಛೇದವನ್ನ ಸೇಮ್ ಅದೇ ರೀತಿ ನಾವು ಬರ್ಕಂತೀವಿ. ಸೊ ಈಗ ಏನಾಗುತ್ತೆ, 4 ಮೂರ್ಲ 4, ಇದಕ್ಕೆ ಬೇಕಾದ್ರೆ ಒಂದು ಬ್ರಾಕೆಟ್ ಹಾಕಿಬೋದು, 4 ಮೂರ್ಲ 12 ಪ್ಲಸ್ 1 13 ಡಿವೈಡೆಡ್ ಬೈ ಛೇದ ಏನಿದೆ ಅದನ್ನ ಸೇಮ್ ಹಂಗೆ ಬರ್ಕಂತೀವಿ, 14 ಛೇದ 4, ಅಲ್ಲಿಗೆ 4ನೇ 13. 3 4ನೇ 1 ಭಿನ್ನರಾಶಿಯನ್ನ ನಾವು ಭಿನ್ನರಾಶಿ ರೂಪಕ್ಕೆ ಪರಿವರ್ತನೆ ಮಾಡಿದಾಗ 4ನೇ 13 ಆಗತ್ತೆ. ಈಗ ಬಿ 7.3 2, ಅದನ್ನ 7 + 3 2 ಅಂತೇಳಿ ಬರ್ಕಂತೀವಿ. ಅಂದ್ರೆ ಏನಪ್ಪಾ ಅಂತಂದ್ರೆ 7 ಅಂತಕ್ಕಂಥದ್ದು ಒಂದು ಹೋಲ್ ನಂಬರ್, ಅಂದ್ರೆ it means ಪೂರ್ಣ ವಸ್ತು, ಇದು ಒಂದು ಫ್ರಾಕ್ಷನ್ಸ್, ಇದೊಂದು ಪೂರ್ಣ ವಸ್ತು, ಇದೊಂದು ಫ್ರಾಕ್ಷನ್ಸ್. ಅದನ್ನ ನಾವೀಗ ಭಿನ್ನರಾಶಿ ರೂಪದಲ್ಲಿ ಬರೀತಕ್ಕಂಥದ್ದು ಹಿಂದೆ ಹೇಳಿದ ರೀತಿಯಲ್ಲಿ ನಾವು ಈ ಪೂರ್ಣಾಂಕ ಮತ್ತು ಪೂರ್ಣ ವಸ್ತು ಮತ್ತು ಏನು ಛೇದ ಇದೆಯಲ್ಲ ಅವೆರಡನ್ನು ಕೂಡ ಗುಣಿಸ್ತೀನಿ. 7 ಮೂರ್ಲ 21, 21ಕ್ಕೆ 2 ಸೇರಿಸಿದ್ರೆ 23 ಆಗುತ್ತೆ. ಭವಿಷ್ಯ 22 ಆಗಿದೆ, 23 ಡಿವೈಡೆಡ್ ಬೈ ಛೇದದಲ್ಲಿ ಏನಿದೆ ಅದನ್ನು ಬರ್ಕಂತೀವಿ. ಅಂದ್ರೆ ಪೂರ್ಣ ವಸ್ತು ಮತ್ತು ಛೇದವನ್ನ ನಾವ್ ಏನ್ ಮಾಡ್ತಾ ಹೋಗ್ತೀವಿ, ಗುಣಿಸ್ತೀವಿ. ಗುಣಿಸಿ ಬಂದ ಗುಣಲಬ್ಧದ ಜೊತೆಗೆ ಅಂಶವನ್ನ ಸೇರಿಸ್ತಾ ಆಡ್ ಮಾಡ್ತಾ ಹೋಗ್ತೀವಿ. ಎಸ್, ನೆಕ್ಸ್ಟ್ ಮೂರನೇ ಸಿ 9 9ನೇ 4, 9 9ನೇ 4. ತಾವು ಗಮನಿಸ್ತಾ ಇದ್ದೀರಿ, 9 + 9ನೇ 4 ಅಂತ ಬರ್ಕೊಂಡು ಇದನ್ನು ಇವೆರಡನ್ನು ಕೂಡ ಮಲ್ಟಿಪ್ಲೈ ಮಾಡಿದೆ. 9 81 ಪ್ಲಸ್ 4 85, ಈ ಛೇದ 9 ಏನಿದೆ ಬರೆದು, ಅಂದ್ರೆ 9ನೇ 85 ಅಂತೇಳಿ. ನೆಕ್ಸ್ಟ್ ಈಗ ಡಿ ಲೆಕ್ಕ 3.6 1, 3.6 1, 3 + 6 1, ಅಂದ್ರೆ 3 + 6 1. ಈ ರೀತಿ ಏನಕ್ಕೆ ಬರ್ಕಂತೀವಿ ಅಂದ್ರೆ ಇದು 3 ಅಂತಕ್ಕಂಥದ್ದು ಪೂರ್ಣ ವಸ್ತುಗಳನ್ನು ಸೂಚಿಸುತ್ತೆ, 6ನೇ 1 ಒಂದು ಫ್ರಾಕ್ಷನ್ಸ್ ಅನ್ನ ಸೂಚಿಸುತ್ತೆ. ಸೊ ಹಾಗಾಗಿ ಈ ಒಂದು ಪೂರ್ಣ ವಸ್ತು ಮತ್ತು ಛೇದ ಇವೆರಡನ್ನು ಕೂಡ ಡಿನಾಮಿನೇಟರ್ ಅನ್ನ ಮಲ್ಟಿಪ್ಲೈ ಮಾಡ್ತೀವಿ. 6 3 18 ಪ್ಲಸ್ ಈ ಒಂದು ಅಂಶ ಏನಿದೆ ಅದನ್ನ ಕೂಡ್ತೀವಿ, 18 + 1 19, ಛೇದ ಏನಿದೆ ಸೇಮ್ ಅದನ್ನ ಬರ್ಕಂತೀವಿ, ಅಲ್ಲಿಗೆ 6ನೇ 19 ಬಂತು. ನೆಕ್ಸ್ಟ್ ಈ ಲೆಕ್ಕ ಏನಿದೆ 2 2 11ನೇ 3, 2 11ನೇ 3. ನೀವು ಪಠ್ಯಪುಸ್ತಕದಲ್ಲಿ ಪುಟ ಸಂಖ್ಯೆ 34 ಬೇಕಾದ್ರೆ ಗಮನಿಸಬಹುದು. 2 11ನೇ 3, ಇಲ್ಲಿಯೂ ಕೂಡ 2 ಪ್ಲಸ್ 11ನೇ 3, 2 ಮತ್ತು 11 ನಾನು ಮಲ್ಟಿಪ್ಲೈ ಮಾಡ್ತೀನಿ. 11 2 22, 22ಕ್ಕೆ 3 ಅಂಶ ಏನಿದೆ ಅದನ್ನು ಕೂಡಿಸ್ತೀನಿ, 25 ಆಗುತ್ತೆ. ಛೇದ 11 ಏನಿದೆ ಸೇಮ್ ಬರ್ಕಂತೀನಿ. ಸೊ 11ನೇ 25 ಬಂತು. ಎಫ್ ಏನಿದೆ 3.10ನೇ 9 ಅಥವಾ 3 10ನೇ 9 ಅಂತ ಬರಿತೀವಿ. 3 ಪ್ಲಸ್ 10ನೇ 9. ಇಲ್ಲಿ ಮತ್ತೆ 3 ಮತ್ತು 10 ನಾವೇನ್ ಮಾಡ್ತೀವಿ, ಮಲ್ಟಿಪ್ಲೈ ಮಾಡ್ತೀವಿ. 10 3 30 ಪ್ಲಸ್ 9 39, ಛೇದ 10 ಇದೆ, 10ನೇ 39. ಇದು ಪುಟ ಸಂಖ್ಯೆ 34ರಲ್ಲಿ ಇರ್ತಕ್ಕಂಥ ಮಿಶ್ರ ಭಿನ್ನರಾಶಿಗಳನ್ನು ಭಿನ್ನರಾಶಿ ರೂಪದಲ್ಲಿ ಪರಿವರ್ತಿಸ್ತಕ್ಕಂಥದ್ದು. ನೋಡಿ, ನೆಕ್ಸ್ಟ್ ಕಂಟೆಂಟ್ ಸಮಾನ ಭಿನ್ನರಾಶಿ, ಈಕ್ವಿಲೆಂಟ್ ಫ್ರಾಕ್ಷನ್ಸ್ ಅಂತ ಹೇಳಿ ಕರಿತೀವಿ. ನೋಡಿ, ನಾವು ಇಲ್ಲಿ ಚಿತ್ರದ ರೂಪದಲ್ಲಿ ಇಲ್ಲಿ ನಿರೂಪಿಸಿದ್ದಾರೆ, ತಾವು ಪ್ರಸ್ತುತಪಡಿಸಿದರೆ ಗಮನಿಸಬಹುದು. ಇದೊಂದು ಪೂರ್ಣ ವಸ್ತು, ಇದು ಒಂದು ಯೂನಿಟ್ ಅಂತ ನಾವು ಪರಿಗಣಿಸ್ತೀವಿ. ಈ ಒಂದು ಯೂನಿಟ್ ಅನ್ನ ನಾವು ಎರಡು ಭಾಗ ಮಾಡಿದ್ದಾರೆ, ಅಂದ್ರೆ ಎರಡು ಭಾಗ ಮಾಡಿ ಒಂದು ಭಾಗವನ್ನು ತೆಗೆದುಕೊಂಡಿದ್ದಾರೆ. ಸೊ ಅದನ್ನ ಎರಡನೇ ಒಂದು ಅಂತೇಳಿ ಬರಿತೀವಿ. ಅದೇ ಯೂನಿಟ್ ಅನ್ನ, ಒಂದು ಯೂನಿಟ್ ಅನ್ನ ನಾಲ್ಕು ಭಾಗ ಮಾಡಿದ್ದಾರೆ. 2 3 4, ನಾಲ್ಕು ಭಾಗ ಮಾಡಿ ನಾಲ್ಕರಲ್ಲಿ ಎರಡು ಭಾಗ ತೆಗೆದುಕೊಂಡಿದ್ದಾರೆ. ಇದು ನಾಲ್ಕನೇ ಒಂದಾಗುತ್ತೆ, ಇದು ನಾಲ್ಕನೇ ಎರಡು ಆಗುತ್ತೆ. ಎರಡು ಭಾಗ ತೆಗೆದುಕೊಂಡಾರೆ. ತಾವು ಕೇವಲ ಚಿತ್ರವನ್ನು ಮಾತ್ರ ಕಂಪೇರ್ ಮಾಡಿ ಸಾಕು. ನೋಡಿ, ಇದು ಎರಡನೇ ಒಂದು ಅಂತೀವಿ, ಇದು ನಾಲ್ಕನೇ ಎರಡು ಅಂತ ಕರಿತೀವಿ. ಬಟ್ ಏನಾಯ್ತು ಚಿತ್ರದಲ್ಲಿ ಅದು ಸೇಮ್ ಭಾಗವನ್ನ ಅದು ಹೊಂದಿದೆ. ಸೊ ಹಾಗಾಗಿ ಎರಡನೇ ಒಂದು ಮತ್ತು ನಾಲ್ಕನೇ ಎರಡು ಉದ್ದಗಳು ಸಮವಾಗಿವೆಯೇ? ಎಸ್, ಹೌದು. ನೆಕ್ಸ್ಟ್ ನಾಲ್ಕನೇ ಎರಡು ಮತ್ತು ಎಂಟನೇ ನಾಲ್ಕು. ನೋಡಿ, ಇಲ್ಲೂ ಅಷ್ಟೇ ನಾಲ್ಕನೇ ಎರಡು, ಅದು ಸೇಮ್ ಒಂದೇ ಯೂನಿಟ್, ಸೇಮ್ ಯೂನಿಟ್ ಅನ್ನ ಇಲ್ಲಿ ಎರಡು ಭಾಗ ಮಾಡಿದೆ, ಇಲ್ಲಿ ನಾಲ್ಕು ಭಾಗ ಮಾಡಿದೆ, ಇಲ್ಲಿ ಎಂಟು ಭಾಗ ಮಾಡಿದೆ. ಎಂಟು ಭಾಗ ಮಾಡಿ 1 2 3 4, ನಾಲ್ಕು ಭಾಗವನ್ನು ತೆಗೆದುಕೊಂಡಿದ್ದಾರೆ. ನೀವು ಜಸ್ಟ್ ಚಿತ್ರವನ್ನು ಮಾತ್ರ ಕಂಪೇರ್ ಮಾಡ್ತಾ ಹೋಗಿ, ಎರಡನೇ ಒಂದು ಎಷ್ಟಿದೆಯೋ ಅಷ್ಟೇ ನಾಲ್ಕನೇ ಎರಡು ಇದೆ, ಅಷ್ಟೇ ಎಂಟನೇ ನಾಲ್ಕು ಇದೆ. ನಾಲ್ಕನೇ ಎರಡು ಮತ್ತು ಎಂಟನೇ ನಾಲ್ಕು ಉದ್ದಗಳು ಸಮಾನವಾಗಿದ್ದಾವೆ, ಹೌದು. ಹಾಗಾಗಿ ಎರಡನೇ ಒಂದು ಇದು ಇದು ಇದಕ್ಕೆ ಸಮ, ಇದು ಇದಕ್ಕೆ ಸಮ ಅಂದಮೇಲೆ ಇದು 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 ಮೂರು ಕೂಡ ಸಮವಾಗಿದೆ. ಹಾಗಾಗಿ ಎರಡನೇ ಒಂದು is equal to ನಾಲ್ಕನೇ ಎರಡು is equal to ಎಂಟನೇ ನಾಲ್ಕು ಅಂತ ನಾವು ಹೇಳ್ಬಹುದು. ಇದನ್ನ ಸಮಾನ ಭಿನ್ನರಾಶಿಗಳು ಅಂತೇಳಿ ಕರಿತೀವಿ. ನೋಡಿ, ಸಮಾನ ಭಿನ್ನರಾಶಿಗಳನ್ನ ಮತ್ತೊಂದಿಷ್ಟು ಅರ್ಥೈಸ್ಲಿಕ್ಕೆ ಮತ್ತೊಂದು ಇದನ್ನ ನಾವು ಭಿನ್ನರಾಶಿಯ ಗೋಡೆ ಅಂತೇಳಿ ಕರಿತೀವಿ. ಭಿನ್ನರಾಶಿ ಗೋಡೆಯಲ್ಲಿ ಎರಡನೇ ಒಂದು ಮತ್ತು ಆರನೇ ಮೂರು ಉದ್ದಗಳು ಸಮನಾಗಿವೆಯೇ? ಎರಡನೇ ಒಂದು ನೋಡಿ ಇಲ್ಲಿದೆ, ಆರನೇ ಮೂರಲ್ಲಿದೆ, ಇಲ್ಲಿದೆ. ನೋಡಿ, ಸೇಮ್ ಇವೆರಡು ಕೂಡ ಸಮವಾಗಿದ್ದಾವೆ. ಸಮವಾಗಿವೆಯೇ? ಹೌದು, ಸಮನಾಗಿವೆ. ಈಗ ಮೂರನೇ ಎರಡು, ಮೂರನೇ ಎರಡಿದೆ, ಎಲ್ಲಿದೆ? ಇಲ್ಲಿ. ಮೂರನೇ ಎರಡು ಅಂದ್ರೆ ಇಲ್ಲಿಂದ ಇಲ್ಲಿ ತನಕ ಮೂರನೇ ಎರಡು ಅಂತ ಹೇಳಿ, ಇದು ಮೂರನೇ ಒಂದು, ಮೂರನೇ ಎರಡು, ಮೂರನೇ ಮೂರು ಅಂತ. ಅಂದ್ರೆ ಒಂದು ಪೂರ್ಣ ವಸ್ತುವನ್ನ ಮೂರು ಭಾಗ ಮಾಡಿದ್ದಾರೆ. ಮೂರು ಭಾಗ ಮಾಡಿ ನಾವು ಎರಡು ಭಾಗವನ್ನು ತೆಗೆದುಕೊಂಡಿದ್ದೇವೆ. ಹಾಗಾಗಿ ಮೂರನೇ ಎರಡು, ಮೂರನೇ ಎರಡು ಮತ್ತು ಆರನೇ ನಾಲ್ಕು ಸಮಾನ ಭಿನ್ನರಾಶಿಗಳು. ಆರನೇ ನಾಲ್ಕು ಎಲ್ಲಿದೆ? ಇಲ್ಲಿದೆ ನೋಡಿ. ಅಂದ್ರೆ ಒಂದು ಪೂರ್ಣ ವಸ್ತುವನ್ನ ಆರು ಭಾಗಗಳನ್ನಾಗಿ ಮಾಡಿ ನಾಲ್ಕು ಭಾಗ ತೆಗೆದುಕೊಂಡಿದ್ವಿ. ಇಲ್ಲಿ ಮೂರು ಭಾಗ ಮಾಡಿದ್ವಿ, ಇಲ್ಲಿ 6 ಭಾಗ ಮಾಡಿದ್ವಿ. ಸೇಮ್ ನೋಡಿ, ಎರಡು ಕೂಡ ಉದ್ದ ಸಮನಾಗಿದ್ದಾವೆ.
ಆರನೇ ಒಂದು ಉದ್ದದ ಎಷ್ಟು ತುಣುಕುಗಳು ಎರಡನೇ ಒಂದು ಉದ್ದವನ್ನು ಮಾಡುತ್ತವೆ? ಆರನೇ ಒಂದದ ಎಷ್ಟು ತುಣುಕುಗಳು ಎರಡನೇ ಒಂದು ಉದ್ದವನ್ನು ಮಾಡುತ್ತವೆ, ಎಷ್ಟು ಬೇಕಾಗ್ತವೆ ಅಂತೇಳಿ ನೋಡಿ. 1 2 3 ಕಾಣ್ತಾ ಇದೆಯಾ? ಹಾ, 3 ತುಣುಕುಗಳು ಬೇಕಾಗುತ್ತೆ. ತಾವು ಗಮನಿಸಿದರೆ ಎರಡನೇ ಒಂದು ಇಲ್ಲಿನವರೆಗೂ ಬರುತ್ತೆ. ಆರನೇ ನೋಡಿ, ಆರನೇ ಒಂದು 3 ಇಲ್ಲಿ ತನಕ ಬರುತ್ತೆ. 1 2 3, 3 ತುಣುಕುಗಳು ಬೇಕಾಗ್ತವೆ. ಆರನೇ ಒಂದು ಉದ್ದದ ಎಷ್ಟು ತುಣುಕುಗಳು, ಆರನೇ ಒಂದು ಉದ್ದದ ಎಷ್ಟು ತುಣುಕುಗಳು ಮೂರನೇ ಒಂದು ಉದ್ದವನ್ನು ಮಾಡುತ್ತವೆ ಅಂತೇಳಿ ನೋಡಿ. ಎಲ್ಲಿದೆ ಆ ಮೂರನೇ ಒಂದು? ನೋಡಿ ಇಲ್ಲಿ ಕಾಣ್ತಾ ಇದೆ. ಆರನೇ ಒಂದು ಇಲ್ಲಿ ಕಾಣ್ತಾ ಇದೆ. ಅಲ್ಲಿಗೆ ಎಷ್ಟು ತುಣುಕುಗಳು ಬೇಕು? ಆರನೇ ಎರಡು ಒಂದರ 2 ತುಣುಕುಗಳು ಬೇಕು. ಈ ರೀತಿ ಈ ಭಿನ್ನರಾಶಿ ಗೋಡೆಯನ್ನು ನಾವು ನೋಡಿಕೊಂಡು ಇದು ಮಾಡ್ಬೋದು. ನೋಡು, ತಾವು ಗಮನಿಸ್ಬೋದು, ಇದು ತುಂಬಾ ಚೆನ್ನಾಗಿದೆ. ಸಮಾನ ಭಿನ್ನರಾಶಿಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಅಂದ್ರೆ ಒಂದು ಏಕಮಾನ ಅಂದ್ರೆ ಒಂದು ಯೂನಿಟ್, ಅಥವಾ ಒಂದು ವಸ್ತು, ಒಂದು ಪೂರ್ಣ ವಸ್ತು ಅಂತ ಅನ್ಕೊಂಬಿಡ್ರಪ್ಪ. ಆಯ್ತು, ಒಂದು ಯೂನಿಟ್. ಆ ಒಂದು ಯೂನಿಟ್ ಏನಿದೆ, ಆ ಒಂದು ಯೂನಿಟ್ ಅನ್ನ 2 ಭಾಗ ಮಾಡಿದಾಗ ಎಷ್ಟು ಸಿಗುತ್ತೆ, 3 ಭಾಗ ಮಾಡಿದಾಗ ಎಷ್ಟೆಷ್ಟು ಸಿಗುತ್ತೆ, 4 5 6 ಈ ರೀತಿ 10 ಭಾಗಗಳನ್ನಾಗಿ ಮಾಡಲಾಗಿದೆ. ಇದರ ಆಧಾರ ಮೇಲೆ ಈ ಭಿನ್ನರಾಶಿಯ ಗೋಡೆಯನ್ನ ಆಧಾರವಾಗಿ ಇಟ್ಟುಕೊಂಡು ಮುಂದಿನ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ. ತಾವು ಗಮನಿಸಬಹುದು, ಆರನೇ 3, ಎಂಟನೇ 4, 10ನೇ 5 ಇವು ಸಮಾನ ಭಿನ್ನರಾಶಿಗಳೇ ಏಕೆ ಅಂತೇಳಿ. ಆರನೇ 3, ಎಂಟನೇ 4, 10ನೇ 5. ನೀವು ಪಠ್ಯ ಪುಸ್ತಕ ಪುಟ ಸಂಖ್ಯೆ 36 ಓಪನ್ ಮಾಡಿಟ್ಕೊಳ್ಳಿ. ತಾವು ಗಮನಿಸ್ತೀರಿ. ಆರನೇ 3 ಎಲ್ಲಿದೆಯಪ್ಪ? ಆರನೇ 3 ಇಲ್ಲಿ ನೋಡಿ, ಆರನೇ 3 ಇಲ್ಲಿದೆ. ಆಯ್ತಾ? ಎಂಟನೇ 4 ಎಲ್ಲಿದೆ? ಇಲ್ಲಿದೆ. 10ನೇ 5 ಎಲ್ಲಿದೆ? ಇಲ್ಲಿದೆ. ನೋಡಿ, ಎರಡಕ್ಕೂ ಒಂದು ಲೈನ್ ಎಳೀರಿ. ಸಮವಾಗಿದಾವ? ಇವು ಸಮಾನ ಭಿನ್ನರಾಶಿಗಳೇ ಹೌದು. ಯಾಕಪ್ಪ ಅಂದ್ರೆ ಒಂದು ಯೂನಿಟ್ ಅನ್ನ ಯಾಕೆ ಅಂತಂದ್ರೆ ತಿಳ್ಕೊಳ್ಳಿ, ಇಲ್ಲಿ 6 ಭಾಗ ಮಾಡಿ 3 ಭಾಗ ತಗೊಂಡ್ರೆ, 8 ಭಾಗ ಮಾಡಿ 4 ಭಾಗ ತಗೊಂಡ್ರೆ, 10 ಭಾಗ ಮಾಡಿ 5 ಭಾಗ ತಗೊಂಡ್ರೆ, ಅಂದ್ರೆ ಎಷ್ಟು ಭಾಗಗಳನ್ನು ಮಾಡಿರ್ತಾರೆ ಅದ್ರಾಗ ಅರ್ಧ ಭಾಗ ತೆಗೆದುಕೊಂಡಿದ್ವಿ. ನೀನು ಎಷ್ಟಾರ ಮಾಡ್ತೀವಿ, 100 ಭಾಗ ಮಾಡಿ 50 ಭಾಗ ತಗ, ಸೇಮ್ ಬರುತ್ತೆ. ಅದೇ ಒಂದು ಯೂನಿಟ್ ಅನ್ನು 10 ಭಾಗ ಮಾಡಿ 5 ಭಾಗ ತಗ, ಸೇಮ್ ಬರುತ್ತೆ. 8 ಭಾಗ ಮಾಡಿ ಅಂದ್ರೆ ಎಷ್ಟು ಭಾಗಗಳನ್ನಾಗಿ ಮಾಡಿದ್ರು ಅದ್ರಾಗ ಅರ್ಧ ಭಾಗ ತಗೊಂಡಿರೋದ್ರಿಂದ ಇವೆಲ್ಲವೂ ಕೂಡ ಸಮನಾಗಿರ್ತವೆ, ಹೌದಲ್ವಾ? ನೆಕ್ಸ್ಟ್ ಎರಡನೇ ಭಿನ್ನರಾಶಿ ಆರನೇ ಎರಡರ ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ. ನೀವು ಇಲ್ಲಿ ನೋಡಿ, ಭಿನ್ನರಾಶಿ ಆರನೇ ಎರಡರ ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ. ಆರನೇ ಎರಡು ಎಲ್ಲಿ ಐತ್ರಪ್ಪ? ನೋಡಿ ಇಲ್ಲಿ ಆರನೇ ಎರಡರ ಸಮಾನ ಭಿನ್ನರಾಶಿ ಮೂರನೇ ಒಂದು, ಇನ್ಯಾವ್ದೈತೆ? ಒಂಬತ್ತನೇ 3. ಇವು ಸಮಾನ ಭಿನ್ನರಾಶಿಗಳು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಏನಿದೆ? ಆರನೇ ನಾಲ್ಕಕ್ಕೆ ಸಾಧ್ಯವಾದಷ್ಟು ಸಮಾನ ಭಿನ್ನರಾಶಿಗಳನ್ನ ಬರೆಯಿರಿ. ನೀವು ಬರ್ಕಂತ ಹೋಗ್ರಿ. ಆರನೇ ನಾಲ್ಕಕ್ಕೆ ನೋಡಿ, ತಾವು ಗಮನಿಸ್ತಾ ಇದ್ದೀರಿ, 6ನೇ 4ಕ್ಕೆ ಸಮಾನ ಭಿನ್ನರಾಶಿಗಳನ್ನು ಬರಿತಾ ಹೋಗ್ರಿ. 12ನೇ 8, 18ನೇ 12, 24ನೇ 16. ಇಲ್ಲಿ ನೋಡಿ, ಅದನ್ನು ಯಾವ ರೀತಿ ಮಾಡಿದೀವಿ ಅಂದ್ರೆ ಅಂಶ ಮತ್ತು ಛೇದವನ್ನು 2 ಪಟ್ಟು ಹೆಚ್ಚು ಮಾಡ್ತಾ ಹೋಗಿದ್ದೀವಿ. 4 7 8, 6 7 12, 4 3 12, 6 3 18, 4 4 16, 6 4 24. ನೀವು 5ರಿಂದ ಮಲ್ಟಿಪ್ಲೈ ಮಾಡಿದ್ರೆ 4 5 20, 6 5 30, 6ರಿಂದ ಮಲ್ಟಿಪ್ಲೈ ಮಾಡಿದ್ರೆ 4 6 24, 6 6 36. ಈ ರೀತಿ ಎಷ್ಟು ಬೇಕಾದರೂ ಕೂಡ ಸಮಾನ ಭಿನ್ನರಾಶಿಗಳನ್ನು ನಾವು ಬರೀತಾ ಹೋಗ್ಬೋದು. ನೋಡಿ, ಈಗ 3 ರೋಟಿಗಳನ್ನು 4 ಮಕ್ಕಳಿಗೆ ಸಮವಾಗಿ ಹಂಚಿದರೆ, 3 ರೋಟಿಗಳನ್ನು 4 ಮಕ್ಕಳಿಗೆ ಸಮವಾಗಿ ಹಂಚಿದೆ. ಚಿತ್ರದಲ್ಲಿ ರೋಟಿಗಳನ್ನು ಹಂಚಿರುವುದನ್ನು ತೋರಿಸಿ ಮತ್ತು ಪ್ರತಿ ಮಗು ಪಡೆಯುವ ರೋಟಿಯ ಭಾಗ ಎಷ್ಟು ಎಂಬುದನ್ನು ಭಿನ್ನ ರಾಶಿಯಲ್ಲಿ ಬರೆಯಿರಿ. ಅಲ್ಲದೆ ಇದನ್ನು ಭಾಗಾಕಾರ ಕ್ರಿಯೆ, ಸಂಕಲನ ಕ್ರಿಯೆ ಮತ್ತು ಗುಣಾಕಾರದ ಕ್ರಿಯೆಗಳಲ್ಲಿ ಬರೆಯಿರಿ. ನೋಡಿ, ಈಗ ಒಂದನೇ ಲೆಕ್ಕ, ಮೂರು ರೋಟಿಗಳನ್ನ 4 ಮಕ್ಕಳಿಗೆ ಸಮನಾಗಿ ಹಂಚಿದಾಗ ಇದನ್ನ ಭಾಗಾಕಾರ ಕ್ರಿಯೆಯಲ್ಲಿ ಬರೀತಕ್ಕಂಥದ್ದು ಹೇಗೆ ಅಂದ್ರೆ 3 ಡಿವೈಡೆಡ್ ಬೈ 4, ಇದನ್ನು 4ನೇ 3 ಅಂತ ಬರಿತೀವಿ. ಸಂಕಲನ ಕ್ರಿಯೆಯಲ್ಲಿ ಕೂಡ, ಯಾಕಂದ್ರೆ 3 ರೋಟಿಗಳನ್ನ 4 ಭಾಗ ಜನಕ್ಕೆ ಹಂಚಿದೆ ಅಂದ್ರೆ ಒಬ್ಬೊಬ್ಬನಿಗೆ 4ನೇ 3ರಷ್ಟು ಬಂದಿದೆ, ಒಬ್ಬನಿಗೆ, ಇಬ್ಬರಿಗೆ, 3 ಜನಕ್ಕೆ, 4 ಜನಕ್ಕೆ ಬಂದಿದೆ. ಅಲ್ಲಿ ಅದನ್ನ is equal to 4ನೇ 12 is equal to 4ರಿಂದ 12 ಭಾಗ ಮಾಡಿದ್ರೆ 3 ಬರುತ್ತೆ. ಯಾಕೆಂದ್ರೆ ನಮ್ಮಲ್ಲಿ ಇರ್ತಕ್ಕಂಥದ್ದು 3 ರೋಟಿ. ಅದೇ ರೀತಿ ಒಬ್ಬನಿಗೆ 4ನೇ 3ರಷ್ಟು ಭಾಗ ಬಂದ್ರೆ ಅದು 4 ಜನಕ್ಕೆ ನಾವು ಹಂಚೋದ್ರಿಂದ 4 3 12 ಡಿವೈಡೆಡ್ ಬೈ 4, 4ರಿಂದ 12 ಭಾಗ ಮಾಡಿದ್ರೆ 3 ಬರುತ್ತೆ. ಇದನ್ನು ಗುಣಾಕಾರ ಕ್ರಿಯೆಯಲ್ಲಿ ಈ ರೀತಿ ಬರಿತೀವಿ. ನೋಡಿ, ನೆಕ್ಸ್ಟ್ ಪುಟ ಸಂಖ್ಯೆ 37ರಲ್ಲಿ ಎರಡನೇ ಲೆಕ್ಕ, 2 ರೋಟಿಗಳನ್ನು 4 ಮಕ್ಕಳಿಗೆ ಸಮನಾಗಿ ಹಂಚಿದರೆ, ಎರಡು ರೋಟಿ ಇದ್ದಾವೆ, 4 ಮಕ್ಕಳಿಗೆ ಸಮನಾಗಿ ಹಂಚಿದಾಗ ಪ್ರತಿ ಮಗುವಿಗೆ ಎಷ್ಟು ರೋಟಿಗಳು ಬರ್ತವೆ ಅಂದ್ರೆ 2 ರೋಟಿ ಇದಾವೆ, 4 ಜನಕ್ಕೆ ಹಂಚ್ತೀವಿ. ಸೊ ಅದನ್ನ 4ನೇ 2 is equal to ಅರ್ಧ ಅಂತೇಳಿ ಅರ್ಧ ಅರ್ಧ ಬರುತ್ತೆ. ಸಂಕಲನ ಕ್ರಿಯೆಯಲ್ಲಿ ಒಬ್ಬೊಬ್ಬನಿಗೆ 4ನೇ 2ರಷ್ಟು ಬಂದ್ರೆ 4 ಜನಕ್ಕೆ ಹಂಚ್ತಿರೋದ್ರಿಂದ ಒಬ್ಬನಿಗೆ, ಇಬ್ಬರಿಗೆ, 3 ಜನಕ್ಕೆ, 4 ಜನಕ್ಕೆ is equal to 4ನೇ 8, 4 1 4, 4 2 8, ಅಲ್ಲಿಗೆ 2 ರೊಟ್ಟಿ ಅಂತ. ಸೊ ಗುಣಾಕಾರ ಕ್ರಿಯೆಯಲ್ಲಿ 4 ಇಂಟು 4ನೇ 2 ಮತ್ತೆ 2. ಸೊ ಇದನ್ನ ಎರಡನೇ ಲೆಕ್ಕಕ್ಕೆ. ಇನ್ನ ಮೂರನೇ ಲೆಕ್ಕ ಬರುತ್ತೆ. ನೀವು ಪುಟ ಸಂಖ್ಯೆ 37ರಲ್ಲಿ ಪಠ್ಯಪುಸ್ತಕವನ್ನು ಗಮನಿಸಬಹುದು. 2 ಕೇಕ್ಗಳನ್ನು 5 ಮಕ್ಕಳಿಗೆ ಸಮನಾಗಿ ಹಂಚಿದ ಮಕ್ಕಳ ಒಂದು ಗುಂಪಿನಲ್ಲಿ ಅನಿಲ್ ಇದ್ದನು. ಅನಿಲ್ ಪಡೆಯುವ ಕೇಕ್ನ ಭಾಗ ಎಷ್ಟು? 2 ಕೇಕ್ ಇದಾವೆ, 2 ಕೇಕ್ನು ಕೂಡ ಸಮವಾಗಿ 5-5 ಮಕ್ಕಳಿಗೆ ಹಂಚಿದ್ದಾನೆ. ಅನಿಲ್ಗೆ ಎಷ್ಟು ಬರುತ್ತೆ?
ನೋಡಿ, ಈಗ ಮೂರನೇ ಲೆಕ್ಕ 2 ಕೇಕ್ ಇದಾವೆ. 2 ಕೇಕ್ನು ಕೂಡ 5 ಜನಕ್ಕೆ ಹಂಚ್ತಾರೆ. 1 2 3 4 5, 1 2 3 4 5. ಅರ್ಥ ಆಯ್ತಾ? ಆ ಗುಂಪಿನ ಅನಿಲ್ ಇದ್ದಾನೆ. ಅನಿಲ್ನಿಗೂ ಪಡಿತಕ್ಕಂಥ ಭಾಗ ಎಷ್ಟು? 5 ಭಾಗ ಇದೆ. 5 ಭಾಗ ಮಾಡಿ 1 ಭಾಗ ತೆಗೆದುಕೊಳ್ತಾನೆ. ಇದರಲ್ಲೂ ಕೂಡ 5 ಭಾಗ ಮಾಡಿ 1 ಭಾಗ ತೆಗೆದುಕೊಳ್ತಾರೆ. ಅಲ್ಲಿಗೆ 5ನೇ 1 ಪ್ಲಸ್ 5ನೇ 1 is equal to 5ನೇ 2 ಅವನು ಪಡಿತಕ್ಕಂಥ, ಅನಿಲ್ ಪಡಿತಕ್ಕಂಥ ಕೇಕ್ನ ಭಾಗ. ಆದ್ಮೇಲೆ ಇದು ಪುಟ ಸಂಖ್ಯೆ 34ರಿಂದ ಪುಟ ಸಂಖ್ಯೆ 37ರವರೆಗೆ ಇರ್ತಕ್ಕಂಥ ಲೆಕ್ಕಗಳಿಗೆ ಸಂಬಂಧಪಟ್ಟಂತ ಒಂದು ವಿಡಿಯೋ ವಿಶ್ಲೇಷಣೆ ಇದಾಗಿತ್ತು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದರ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.